ಒಂದು ದೇಶ ಎಲ್ಲ ಎರಡು ದೇಶ ಎಲ್ಲ ಎಲ್ಲ ಅಡ್ಡಾಡಿ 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 ಸಾಕಾಗ್ಬಿಟ್ಟಿತ್ತು.
ಇವ್ರಿಗೆ ಜಾತಿ ಪತ್ರ ಇಲ್ಲ, ಮನೆ ಇಲ್ಲ, ಶಿಕ್ಷಣ ಇಲ್ಲ. ಎಲ್ಲಿಂದ ಅನ್ನ ಸಿಗೋದಕ್ಕೆ ಸಾಧ್ಯ? ಎಲ್ಲಿಂದ ಅಕ್ಷರಗಳು ಸಿಗೋದಕ್ಕೆ ಸಾಧ್ಯ?
ಭಾರತೀಯ ಸಾಮಾಜಿಕ ಸಂರಚನಾ ವ್ಯವಸ್ಥೆಯಲ್ಲಿ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ಜೈನ್, ಸಿಖ್ ಹೀಗೆ ಧರ್ಮಗಳು ವಿಭಿನ್ನ ಸಂಸ್ಕೃತಿಯನ್ನ ರೂಢಿಸಿಕೊಂಡು ವಾಸ್ತವಿಕವಾಗಿ ವಿಭಿನ್ನ ನೆಲೆಗಟ್ಟಿನಲ್ಲಿ ತಮ್ಮ ಸಂಸ್ಕೃತಿಯನ್ನ ಬೆಳೆಸಿಕೊಂಡು ಪೋಷಿಸಿ ನೆಲೆ ಕಂಡಿರುವುದು ವಾಸ್ತವವಾಗಿದೆ. ಬದಲಾದ ಸಂದರ್ಭದಲ್ಲಿ ಮಾನವಶಾಸ್ತ್ರ, ಸಮಾಜಶಾಸ್ತ್ರ, ಜಾನಪದ ಇತ್ಯಾದಿ ಅಧ್ಯಯನದಿಂದ ಸೂಕ್ಷ್ಮ ದೃಷ್ಟಿಯ ತಳಸ್ಪರ್ಶಿ ಅಧ್ಯಯನದಿಂದಾಗಿ ವಿಶಿಷ್ಟ ಮತ್ತು ವಿಭಿನ್ನ ಎಂಬುದು ನಮಗೆ ತಿಳಿದುಬರುತ್ತದೆ. ಅಲೆಮಾರಿಗಳು ತಮ್ಮ ಆಹಾರ, ಆಶ್ರಯ ಮತ್ತು ತಮಗೆ ಬೇಕಾದ ಸ್ಥಳವನ್ನು ಆಯ್ಕೆ ಮಾಡಿಕೊಂಡು ನೆಲೆಸಿರುವುದನ್ನು ಕಾಣಬಹುದಾಗಿದೆ.
ಈಗ ನಮ್ದು ಏನೈತಿ ಐತಿ ನೋಡು, ನಮ್ಗೆ ಇದೇ ಬಂದ್ಬಿಟ್ಟೈತಿ. ನಮ್ಗೆ ನಮಗೆ ಮಾರಿ ತೊಗೊಂಡು ಹೋಗೋದು ಹೌದಲ್ಲ. ಒಂದು ದೇಶ ಎಲ್ಲ ಎರಡು ದೇಶ ಎಲ್ಲ ಎಲ್ಲ ಅಡ್ಡಾಡಿ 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 ಸಾಕಾಗ್ಬಿಟ್ಟೈತಿ.
ಚಳಿಯಂತವ್ವ ತರಬ್ಯಾಡಿ, ನಿನ್ನ ಭಕ್ತರು ಬಂದಾರ ತಾಯಿ ನಮ್ಮವ್ವ.
ವಿಶಿಷ್ಟ ಕಲೆ, ವೃತ್ತಿ, ಜೀವನ ಶೈಲಿ, ಧಾರ್ಮಿಕ ಭಿಕ್ಷಾವೃತ್ತಿಯ ಸಹಬಾಳ್ವೆ ರೂಢಿಸಿಕೊಂಡು ಕರ್ನಾಟಕದ ತುಂಬೆಲ್ಲ ಹರಡಿಕೊಂಡಿರುವ ಸಿಂಧೊಳ್ಳು ಸಮುದಾಯದ ಮೂಲ ನಿರ್ದಿಷ್ಟವಾಗಿ ಇಂಥದ್ದೇ ಎಂದು ಹೇಳುವುದು ಬಹಳ ಕಠಿಣ. ಸಿಂಧೊಳ್ಳು ಸಮುದಾಯ ತಮಗೆ ಬೇಕಾದ ಪರಿಸರದಲ್ಲಿ ವಾಸಿಸುತ್ತಾ ಆಹಾರ ಸಂಪಾದಿಸಿಕೊಂಡು ಜೀವನ ಸಾಗಿಸುತ್ತಾ ಬಂದಿರುವುದು ಇಂದಿಗೂ ಸಹ ಊರಿನ ಹೊರಗಿನ ಬಯಲು ಪ್ರದೇಶಗಳಲ್ಲಿ ಬೀಡು ಬಿಟ್ಟು ಬದುಕು ಸಾಗಿಸುತ್ತಿರುವುದನ್ನು ಕಾಣಬಹುದಾಗಿದೆ. ಸಿಂಧೊಳ್ಳರು ತೆಲುಗು ಮಾತೃಭಾಷೆಯಾಗಿರುವುದರಿಂದ ಇವರ ಆಡುಭಾಷೆಯು ಕೂಡ ತೆಲುಗು ಭಾಷೆಯ ಮಿಶ್ರಿತ ಕಾಣಬಹುದು.
మా తాతలు చేసింది వాళ్ళు చేస్తే వాళ్ళు అడుకుంటే వాళ్ళు అడుకుంటా ఉండే కదా.
ಹಾ ಹಾ
మా జాతి నుండి మాకు ఎంత ఇది వచ్చింది ఇది గుట్ట.
ಇಲ್ಲಿ ಇವರನ್ನ ಸಿಂಧೊಳ್ಳು, ಚಂದೊಳ್ಳು ಎಂದು ಪರಿಶಿಷ್ಟ ಜಾತಿಯ ಪಟ್ಟಿಯಲ್ಲಿ ಗುರುತಿಸಲಾಗುತ್ತದೆ. ಎರಡ್ ಸಾವಿರದ ಒಂದರ ಜನಗಣತಿಯ ಪ್ರಕಾರ ಇವರ ಒಟ್ಟು ಜನಸಂಖ್ಯೆ ಎರಡ್ ಸಾವಿರದ ನಾಲ್ಕುನೂರ ಎಂಬತ್ತ ಮೂರು ಎಂದು ದಾಖಲಾಗಿದೆ. ನೈಜ ಬದುಕಿನ ಧಾರ್ಮಿಕ ಭಿಕ್ಷಾವೃತ್ತಿಯ ಜೀವನದಲ್ಲಿ ಅವರ ವೈಶಿಷ್ಟ್ಯ ಕಲೆ, ವೃತ್ತಿ, ಶಿಕ್ಷಣ, ಸಾಮಾಜಿಕ ಆರ್ಥಿಕ ಸಂಕಷ್ಟಗಳ ಒಂದು ನೋಟ ಹೀಗಿದೆ.
ಇಲ್ಲಿ ಹಾಕವ, ತಿಂದ್ಬೇಡ ತಿಂದ್ಬೇಡ ದೇವ್ರು, ಇಲ್ಲಿ ಹಾಕ.
ಓ ಭಂಡಾರ ಹಚ್ಕಿರುವ ತಾಯಿ ನಮ್ಮವ್ವ, ಒಳ್ಳೇದ್ ಮಾಡುವ ತಾಯಿ.
ಹಚ್ಕಮ್ಮ.
ಈ ಸಮುದಾಯದ ಕುರಿತು ಹಲವು ಮಾಹಿತಿಗಳನ್ನು ನೀಡುವ ಕೃತಿಗಳು ಚಂದ್ರಶೇಖರ್ ಕಂಬಾರವರ ಕನ್ನಡ ಜಾನಪದ ವಿಶ್ವಕೋಶ ಪುಸ್ತಕದಲ್ಲಿ ಹಾಗೂ ಗೀತಾ ನಾಗಭೂಷಣ್ ಅವರ ದುರ್ಗುಮುರ್ಗಿ ಸಂಸ್ಕೃತಿಯಲ್ಲಿ ಕಂಡುಬರುವುದು. ಇವರ ಕಲೆ ವಿಶಿಷ್ಟತೆಗೆ ಹೆಸರು. ಇವರು ಗೋಸಂಗಿ ವೇಷವನ್ನ ಕಟ್ಟುತ್ತಾರೆ. ಈ ವೇಷದಲ್ಲಿ ಗಂಡಸರು ಕೆಂಪು ದೋತಿಯನ್ನ ಕೆಳಗಡೆ ಕಟ್ಟಿ ಸೊಂಟಕ್ಕೆ ಹೊಕ್ಕುಳು ಗಂಟೆಯನ್ನ ಕಟ್ಟಿಕೊಂಡು ಕೈಗೆ ಖಡ್ಗ, ಕೊರಳಿಗೆ ಬೇರೆ ಬೇರೆ ಮಣಿಗಳ ಹಾರವನ್ನ ಧರಿಸುವುದು. ಸಿಂಧೊಳ್ಳು ಭಿಕ್ಷಾಟನೆಗೆ ಹೋಗುವಾಗ ಪುರುಷನು ಸಾಮಾನ್ಯವಾಗಿ ತಮ್ಮ ಮುಖಕ್ಕೆ ಕುಂಕುಮ, ಅರಿಶಿಣ, ದೇವಿಯ ಭಂಡಾರ ಹಚ್ಚಿಕೊಳ್ಳುತ್ತಾರೆ. ಕಾಲಿಗೆ ಗೆಜ್ಜೆಯನ್ನ ಕಟ್ಟಿಕೊಂಡು ಇವರು ದವಡೆಗೆ ಚೂಪಾದ ಹರಿತವಾದ ಕಬ್ಬಿಣದ ತ್ರಿಶೂಲಾಕಾರದ ಲೋಹವನ್ನ ದವಡೆಯಿಂದ ತೋರಿಸಿಕೊಂಡು ವಿಭಕ್ಷಕರವಾಗಿ ಕಾಣಿಸಿತೊಡಗುತ್ತಾರೆ. ಇವರು ಬಳಸುವ ವಿಶಿಷ್ಟ ಪರಿಕರಗಳೆಂದರೆ ಗಂಟೆ, ಗೆಜ್ಜೆ, ಉರುಮೆ. ಕೈಯಲ್ಲಿ ಚಾಟಿ ಹಿಡಿದುಕೊಂಡು ನೋಡುಗರಲ್ಲಿ ಭಯವನ್ನ ಹುಟ್ಟಿಸುವ ರೀತಿಯಲ್ಲಿ ಕಂಡುಬರುತ್ತಾರೆ.
ತಾಯಿಗೊಂದು ವಾತಿ ಗರ್ಸಿ ತಂದಿರಿ, ಉಪ್ಪು ಮೆಣಸಿನಕಾಯಿ ಇಟ್ಟಿರಿ. ಯವ್ವ, ನಮ್ಮ ಮಕ್ಕಳಿಗೆ ಕೆಮ್ಮಂತ ತರಬೇಡ, ಉರಿ ಅಂತ ತರಬೇಡವ ತಾಯಿ ನಮ್ಮವ್ವ. ಬೆನ್ನಿನ ಮೇಲೆ ಏಳು ಗುದ್ದುತ್ತಿದಿ ಮಕ್ಕೊಂಡವನು ಎಬಿಶಾನ್ರಿ ಸಿಡಿ ಎಂಬುದು ಆಡ್ಯಾಡ್ರಿ, ಸಿಡಿ ಎಂಬುದು ಆಡ್ಯಾಡ್ರಿ. ನದಿ ನದಿ ಪಾಪ ಮಾಡಿತ್ತು ನದಿ ಒಳಗ.
ಈ ಕುಣಿತದಿಂದಾಗಿಯೇ ಈ ಸಮುದಾಯವನ್ನ ಸಿಂಧೊಳ್ಳು ಎಂದು ಕರೆಯುವ ಸಾಧ್ಯತೆ ಇದೆ ಎಂಬುದು ಅನೇಕರು ತಿಳಿಸುತ್ತಾರೆ. ಇವರ ಜೀವನ ನಡೆಸುವ ಬಗೆಯನ್ನ ನೋಡುವುದಾದರೆ ಎಲ್ಲರ ಜೀವನ ಎಲ್ಲರಂತೆ ಒಂದೇ ಅಲ್ಲ. ಈ ಅಲೆಮಾರಿ ಸಿಂಧೊಳ್ಳು ಸಮುದಾಯದ್ದು ವಿಭಿನ್ನ. ಊರ ಹೊರಭಾಗದಲ್ಲಿ ಇವರು ತಾತ್ಕಾಲಿಕ ಗುಡಾರಗಳನ್ನು ರಚಿಸಿಕೊಂಡು ಜೀವನ ನಡೆಸುವವರು.
ಇವ್ರಿಗೆ ಪೌಷ್ಟಿಕ ಆಹಾರಗಳ ಕೊರತೆ ಇದೆ. ಯಾಕಂದರೆ ಭಿಕ್ಷೆ ಬೇಡವರು ಏನು ಒಳ್ಳೆ ಪೌಷ್ಟಿಕಾಂಶಗಳಿರುವ ಆಹಾರನ ಏನು ಕೊಡಲ್ಲ. ಇವ್ರಿಗೆ ಜಾತಿ ಪತ್ರ ಇಲ್ಲ, ವರಮಾನ ಪತ್ರ ಇಲ್ಲ, ವೋಟರ್ಸ್ I D ಇಲ್ಲ, ರೇಷನ್ ಕಾರ್ಡ್ ಇಲ್ಲ, ಮನೆ ಇಲ್ಲ, ಶಿಕ್ಷಣ ಇಲ್ಲ, ಒಂದು ಅಂಗನವಾಡಿ ಒಂದು ಬಾಲವಾಡಿಗೂ ಕೂಡ ಈ ಮಕ್ಕಳು ಸೇರ್ತಾ ಇಲ್ಲ. ಇವ್ರಿಗೆ ಎಲ್ಲಿಂದ ಅನ್ನ ಸಿಗೋದಕ್ಕೆ ಸಾಧ್ಯ? ಎಲ್ಲಿಂದ ಅಕ್ಷರಗಳು ಸಿಗೋದಕ್ಕೆ ಸಾಧ್ಯ? ಇದು ಒಂದು ಸಾಮಾಜಿಕ ಜವಾಬ್ದಾರಿ ಆಗಬೇಕು. ಆಳುವ ಪ್ರತಿನಿಧಿಗಳು ಅಂದರೆ ರಾಜಕಾರಣಿಗಳು, ಸರ್ಕಾರದ ಅಧಿಕಾರಿಗಳು.
ಅಲೆಮಾರಿಯ ಸಿಂಧೊಳ್ಳು ಸಾಮಾನ್ಯವಾಗಿ ತಮ್ಮ ದೇವರನ್ನ ಪುಟ್ಟಿಯೊಳಗೆ ಇರಿಸಿಕೊಂಡು ದಿನ ಬೆಳಗಾದರೆ ಪೂಜಾ ಕೈಂಕರ್ಯಗಳನ್ನ ಮುಗಿಸಿಕೊಂಡು ಭಿಕ್ಷಾಟನೆಗೆ ಹೋಗುತ್ತಾರೆ. ಬಂದ ಹಣ ದವಸ ಧಾನ್ಯಗಳನ್ನ ಅಡುಗೆ ಮಾಡಿಕೊಂಡು ಸವಿಯುತ್ತಾರೆ. ತಮ್ಮ ಗುಡಿಸಲು ಹೊರಭಾಗದಲ್ಲಿ ಕಲ್ಲು ಗುಂಡುಗಳನ್ನ ಬಳಸಿ ಒಲೆಯನ್ನ ನಿರ್ಮಾಣ ಮಾಡಿಕೊಂಡಿರುತ್ತಾರೆ. ಇವರ ಗುಡಾರಗಳು ಸಾಮಾನ್ಯವಾಗಿ ಪ್ಲಾಸ್ಟಿಕ್ ಚೀಲಗಳಿಂದ, ಹಳೆಯ ಬಟ್ಟೆಗಳಿಂದ ತಯಾರಿಸಿದ ಕೌದಿಗಳನ್ನು ಬಳಸಿಕೊಂಡು ಗುಡಿಸಲುಗಳನ್ನು ನಿರ್ಮಿಸಿಕೊಳ್ಳುತ್ತಾರೆ. ಮಳೆ ಬಂದರೆ ನೆನೆಯಬಾರದು ಎನ್ನುವ ದೃಷ್ಟಿಯಿಂದ ಪ್ಲಾಸ್ಟಿಕ್ ಚೀಲದಿಂದ ಗುಡಾರ ತಾವೇ ತಯಾರಿಸಿಕೊಳ್ಳುತ್ತಾರೆ. ಗುಡಿಸಲು ಕಟ್ಟಿಕೊಳ್ಳುವ ಮುಂಚೆ ಬಿದಿರು ಕಟ್ಟಿಗೆ ತಂದು ಅದನ್ನ ಸೀಳಿ ಚಂದ್ರಾಕಾರದಲ್ಲಿ ಹಿಂದೆ ಮುಂದೆ ಬಗ್ಗಿಸಿಕೊಂಡು ಕತ್ತಾಳೆ ನಾರಿನ ಹಗ್ಗದಿಂದ ಕಟ್ಟುತ್ತಾರೆ. ಒಂದು ಕಡೆ ಚಿಕ್ಕ ಚಿಕ್ಕ ಬಾಗಿಲುಗಳನ್ನು ಹೊಂದಿರುವವರು ಈ ಗುಡಿಸಲಿನಲ್ಲಿ ತಾವು ನಂಬುವ ದೇವರಿಗೆ ವಿಶೇಷವಾದ ಜಾಗವನ್ನ ಪ್ರತ್ಯೇಕಿಸಿ ದೇವರು ಪ್ರತಿಷ್ಠಾಪನೆ ಮಾಡುತ್ತಾರೆ. ದಿನ ಬೆಳಗಾದರೆ ಮನೆಯ ಹೆಣ್ಣು ಪೂಜೆಯನ್ನ ಸಲ್ಲಿಸುತ್ತಾರೆ ತಮ್ಮ ವಿಶಿಷ್ಟ ಶೈಲಿಯ ಹಾಡುಗಳ ಮೂಲಕ.
ದಮ್ಮು ದಾಪತ್ತು ತರಬ್ಯಾಡ,
ತರಬ್ಯಾಡಿ ಬಾಲಬೆ
ಯಾವ ಬಂದಿದ್ದು ವಯ್ಯಮ್ಮ,
ಕಷ್ಟಗಳು ಬಾಲಬೆ
ಮನೆಗೊಂದು ಮರಗಳು ಬಂದವರಿ.
ಬರದಮ್ಮ.
ಪ್ರತಿ ಗುಡಾರದ ನೆಲೆಗಳಲ್ಲೊಂದು ದೇವರು ಇರುವುದರಿಂದ ಇದು ಅವರ ಪವಿತ್ರ ಸ್ಥಳವಾಗಿರುತ್ತದೆ. ತಾವು ವಾಸಿಸುವ ಸ್ಥಳವನ್ನ ಸಗಣಿಯಿಂದ ಸಾರಿಸಿ ಶುಚಿಗೊಳಿಸುವುದರಿಂದ ತಾವು ನೆಲೆಸಿರುವ ಸ್ಥಳಕ್ಕೆ ಪವಿತ್ರತೆ ಬರುವುದು ಎಂಬುದು ಇವರ ನಂಬಿಕೆ. ಈ ಸ್ಥಳದಲ್ಲಿ ಪಾದರಕ್ಷೆಗಳನ್ನ ಧರಿಸುವುದಿಲ್ಲ. ಇವರು ಸರಳ ಜೀವನ ಶೈಲಿಯನ್ನ ರೂಢಿಸಿಕೊಂಡವರು. ಬಹುತೇಕವಾಗಿ ಇವರು ಶ್ರಮಜೀವಿಗಳು. ಅವರ ಜೀವನ ಶೈಲಿ ಅವರ ಉಡುಗೆಗಳೇ ಪ್ರತಿಬಿಂಬಿಸುತ್ತದೆ. ಸ್ತ್ರೀಯರು ತಲೆ ತುಂಬ ಸೆರಗು, ಮೈಪೂರ್ತಿ ಮುಚ್ಚಿಕೊಳ್ಳುವ ಉಡುಗೆ ತೊಡಬೇಕೆಂಬುದು ನಿಯಮವನ್ನ ಇವರು ಪಾಲಿಸುತ್ತಾರೆ. ಸಿಂಧೊಳ್ಳರು ಕಡುಬಡವರು, ಆದರೆ ಅವರ ಧಾರ್ಮಿಕ ಆಚರಣೆಗೆ ಎಂದಿಗೂ ಬಡತನವಿಲ್ಲ. ಈ ಸಮುದಾಯದ ಕುರಿತು ಜನರಲ್ಲಿರುವ ನಂಬಿಕೆ ವಿಶೇಷವಾಗಿರುವಂಥದ್ದು.
ಈ ಜನಗಳಿಗೆ ಏನು ನಂಬಿಕೆ ಅವ್ರ ಬಗ್ಗೆ ಅಂದ್ರೆ, ಇವರು ನಮ್ಮ ಊರಿಗೆ ಬಂದ್ರೆ, ನಮ್ಮ ಬೀದಿಗೆ ಬಂದ್ರೆ ಪೆಟ್ಟಿಗೆ ದೇವರುಗಳನ್ನು ಹೊತ್ಕೊಂಡು ಈ ತರ ಗೋಸಂಗಿ ವೇಷ ಹಾಕೊಂಡು ಎಲ್ಲಮ್ಮನ ವೇಷ ಕಟ್ಕೊಂಡು ಕುಣಿದಾಡಿ ನಮ್ಮಿಂದ ಭಿಕ್ಷೆ ಸ್ವೀಕರಿಸಿ ಆಶೀರ್ವಾದ ಶುಭಾಶೀರ್ವಾದ ಮಾಡಿ ಹೋದ್ರೆ ನಮಗೆ ಅದು ಶ್ರೇಯಸ್ಕರ, ಮಂಗಳಕರ. ನಮ್ಮ ಮಕ್ಕಳ ಸಂಪತ್ತು ಹೆಚ್ಚುತ್ತೆ, ನಮ್ಮ ಗೋ ಸಂಪತ್ತು, ಜಾನುವಾರುಗಳ ಸಂಪತ್ತು ಹೆಚ್ಚುತ್ತೆ, ಮಳೆ ಬೆಳೆ ಆಗ್ತವೆ ಅನ್ನುವಂಥ ಒಂದು ನಂಬಿಕೆ. ಮಕ್ಕಳು ಸಾಯದೇ ಇರಲಿ ಅಂತ ಹರಕೆ ಹೊತ್ಕೊಂಡು ಈ ಭಿಕ್ಷೆ ಬೇಡೋಕ್ ಬರ್ತಾರಲ್ಲ ಪೆಟ್ಟಿಗೆ ದೈವಗಳನ್ನ ಹೊತ್ಕೊಂಡು, ಆ ದೇವ್ರಿಗೆ ತೊಟ್ಟಿಲು ಮಾಡಿಸ್ಕೊಡ್ತೀವಿ ಅಂತ ಹರಕೆ ಹೊತ್ಕೊಂತಾರೆ. ಬೆಳ್ಳಿ ತೊಟ್ಲು, ಹಿತ್ತಾಳೆ ತೊಟ್ಟಿಲು, ತೊಟ್ಟಿಲುಗಳನ್ನ ಮಾಡಿಸಿ ಹರಕೆ ಕೊಡ್ತಾರೆ, ಚಿಕ್ಕದಾಗಿ ತೊಟ್ಲುಗಳನ್ನ ಮಾಡಿಸಿ. ಮತ್ತೆ ಮಕ್ಕಳಿಗೆ ಡಾಬು ಇದು ಇದನ್ನ ಹಾಕಿರ್ತಾರೆ ನೋಡ್ರಿ, ಬೆಳ್ಳಿಯ ಉಡ್ದಾರಗಳು, ಹೆಣ್ಮಕ್ಳಿಗಾಗಿರ್ಲಿ ಗಂಡು ಮಕ್ಳಿಗಾಗಿರ್ಲಿ, ಸಣ್ಣ ಮಕ್ಳಿಗೆ ತೊಟ್ಲಲ್ಲಿರುವಾಗ ಕೈಗೂಸು ಕಂಕಳುಗೂಸು ಆಗಿರುವಾಗ ಬೆಳ್ಳಿ ಉಡ್ದಾರಗಳನ್ನ ಮಾಡಿಸಿದ್ರೆ ಶ್ರೀಮಂತರು ಅಂತ ಬೆಳ್ಳಿ ಉಡ್ದಾರಗಳನ್ನೆಲ್ಲ ತಂದು ಕೊಟ್ಬಿಡ್ತಾರೆ. ಹೆಂಗಸ್ರುಗಳು ಕೆಲವು ಸತ್ತೋದ ಹಿರೀಕರ ಹೆಂಗಸ್ರುಗಳು ಆ ಒಡವೆಗಳನ್ನ ನಾವು ತೊಡೋದಿಲ್ಲ, ಏನ್ ಮಾಡೋದು ಅನ್ಕೊಂಡು ಡಾಬು, ಸರಿಗೆ, ಬೇಸ್ತ್ರಿ, ಕಿವಿ ವಾಲೆ ಅಂಥವೇನೇನು ಇರ್ತವೆ ಅವು ಕೂಡ ಈ ದೇವತೆಗೆ ತಂದು ಒಪ್ಪಿಸ್ತಾರೆ.
ಅವು ನಾವು ಅವ್ರು ಬೇಡ್ಕೊಂಡಿರ್ತಾರ, ಗೊಬ್ಬರದಮ್ಮ ನಮಗೆ ಮಕ್ಕಳಿಗೆ ಗೊಬ್ಬರದಮ್ಮ ಬರಬಾರ್ದು, ಮಕ್ಕಳಿಗೆ ಕೆಮ್ಮು ಸಿಡುಬು ಬರಬಾರ್ದು ಅಂತೇಳಿ ಅವ್ರು ಹುಡ್ದಾರ ಹಾಲ್ಗಡ್ಗ ನಿಂಗದ ನಿಂಗದಕಾಯಿ ಅವೆಲ್ಲ ಬೇಡ್ಕೊಂಡು ಮುಡುಪು ಕಟ್ಟಿರ್ತಾರ.
ಹಾ, ಅಲ್ಲಿ ತಗ್ಸು. ಹಾ ಹಾ ಹಾ
ನಾವು ಅಮ್ಮನ ಹೋಗಿ ಇಳಿಸಿದಾಗ, ಓಣ್ಯಾಗ ಇಳಿಸಿದಾಗ ನೀರ್ ಹಾಕಿ ಮರದಾಗ ಉಪ್ಪು, ಮೆಣಸಿನಕಾಯಿ, ಅಕ್ಕಿ, ಜೋಳ ಅವೆಲ್ಲ ಮರದಲ್ಲಿ ಇಟ್ಕೊಂಡು ಅವು ಬೇಡ್ಕೊ ಬೇಡ್ಕೊಂಡಿದ್ದು ಮುಡುಪು ಅದರಲ್ಲಿ ಇಟ್ಕೊಂಡು ತಂದು ಅಮ್ಮಗೆ ಉಡಿ ತುಂಬ್ತಾರೆ.
ಹಾ.
ಇವರ ಕಲೆಯನ್ನ ಗುರುತಿಸಿ ಇವರ ಪ್ರದರ್ಶನ ಕುರಿತು ಹಾಡುಗಳಿಗೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯು ಪ್ರೋತ್ಸಾಹ ದೊರೆತಂತಾಗಿದೆ. ವೃತ್ತಿ ಭಿಕ್ಷಾಟನೆ ಮಾಡಿಕೊಂಡು ಹೀಗೆ ನಿರ್ದಿಷ್ಟ ನೆಲೆಯಿಲ್ಲದೆ ಅಲೆಮಾರಿತನವನ್ನ ಹೊಂದಿರುವ ಸಿಂಧೊಳ್ಳು ಪೂರ್ವದ ಬದುಕಿಗೂ ಇಂದಿನ ಬದುಕಿಗೂ ಅಂದರೆ ಆಧುನಿಕತೆಗೂ ಹೇಳಿಕೊಳ್ಳುವ ಬದಲಾವಣೆಗಳು ಇವರ ಜೀವನದಲ್ಲಿ ಕಂಡುಬರುವುದು ನೋಡಲಿಕ್ಕೆ ಅಸಾಧ್ಯವಾಗಿದೆ. ಅನ್ಯ ಸಮಾಜಗಳು ಇವರಿಂದ ಮನರಂಜನೆ ಪಡೆಯುತ್ತಾರೆ ವಿನಃ ಅವರು ಕೂಡ ನಮ್ಮವರೆಂದು ಮನೋಭಾವವನ್ನ ತೋರಿಸುವುದಿಲ್ಲ. ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷಗಳು ಕಳೆದರೂ ತಮ್ಮ ಮೈಗೆ ಚಾಟಿ ಬೀಸಿಕೊಂಡು ಹೊಡೆದುಕೊಂಡು ರಕ್ತ ಸುರಿಸಿಕೊಂಡು ಜೀವನ ಪರ್ಯಂತ ಗುಡಿಸಲಿನಲ್ಲಿ ಕಳೆದು ಬದುಕಿನ ಚಿಂತನೆ ನಡೆಸದೆ ದಲಿತ ಸಮುದಾಯಗಳಲ್ಲಿಯೇ ಕ್ಲಿಷ್ಟಕರ ಬದುಕು ಸಾಗಿಸುತ್ತಿರುವ ಸಮುದಾಯ ಇವರದ್ದಾಗಿದೆ. ಇವರ ಸಮಸ್ಯೆಗಳಿಗೆ ಪರಿಹಾರ ನೀಡುವುದು ಅನಿವಾರ್ಯ. ಇವರ ಮಕ್ಕಳಿಗೆ ಪ್ರಾಥಮಿಕ ಶಿಕ್ಷಣದಿಂದ ಹಿಡಿದು ಉನ್ನತ ಶಿಕ್ಷಣದವರೆಗೆ ಸರ್ಕಾರ ಒದಗಿಸುವುದು ಜರೂರಾಗಿದೆ. ಬಿಪಿಎಲ್ ಕಾರ್ಡ್ ಸಮರ್ಪಕವಾಗಿ ನೀಡಬೇಕಾಗಿದೆ. ಮೂಲಭೂತ ಸೌಕರ್ಯ ವಸತಿ ಕಲ್ಪಿಸುವುದು ಅನಿವಾರ್ಯ. ಮಾಸಿಕ ವೇತನದ ಮೂಲಕ ಮೇಲೆತ್ತುವುದು ಇವರ ಆಶಯವಾಗಿದೆ.
ಒಟ್ಟಿನಲ್ಲಿ ಈ ಎಲ್ಲ ಪರಿಹಾರಗಳನ್ನು ಸರ್ಕಾರ ಗಂಭೀರವಾಗಿ ಚಿಂತಿಸಿ ಅಲೆಮಾರಿ ಸಿಂಧೊಳ್ಳು ಸಮುದಾಯಕ್ಕೆ ಸಹಾಯ ನೀಡಬೇಕಾಗಿರುವುದು ಹಾಗೂ ಇವರ ವೈಶಿಷ್ಟ್ಯ, ಕಲೆ, ಸಂಸ್ಕೃತಿ, ಜೀವನ ಶೈಲಿ ಎಲ್ಲವನ್ನ ರಕ್ಷಿಸಿ ಪೋಷಿಸಿ ಬೆಳೆಸುವುದು ನಾಗರಿಕರು ಹಾಗೂ ಜವಾಬ್ದಾರಿಯುತ ಸರ್ವರ ಕರ್ತವ್ಯ ಆಗಿದೆ.